ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡುತ್ತಿದ್ದೆ ಅಲ್ಲ ಮಗ, ಯಾರೋ ನೀನು? ಯಾರ?
ನಿಮ್ಮಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿ ಸೀಳಲು ಬಂದ
ಯಮರಾಜ, ಯಮರಾಜ. ಕಂಡ ಕಂಡವರ ರುಂಡ ಹಾರಿಸುವ ಪುಂಡ ರೌಡಿ ರಾಜ ನಾನಿರುವಾಗ ನೀನ್ಯಾವ ಯಮರಾಜನೋ? ಏನು ನಿನ್ನ ಹೆಸರು?
ರೌಡಿ ರಾಜ. ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಹೋರಿ ಹೋಗುದು ಖಂಡಿತ. ಹತ್ತು ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾರ ಬೆನ್ನಿಗೆ ಚೂರಿ ಹಾಕಿಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ನಿನ್ನ ಶಿರ ಕತ್ತರಿಸಲು ಕತ್ತರಿಸಲು ಬಂದ ವೀರ ವಿಕ್ರಮ,
ವೀರ ರಣವಿಕ್ರಮ, ವೀರ ರಣವಿಕ್ರಮ. ನನ್ನ ಶಿರ ಕತ್ತರಿಸಲು ನಿನ್ನಿಂದೇಕೋ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ಒಂದು ವೇಳೆ ನೀನೇನಾದರೂ ನನ್ನನ್ನು ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾಗುತ್ತದೆ ಮಗನೇ. ಎಚ್ಚರ, ಎಚ್ಚರ,
ನನಗೆ ಎಚ್ಚರ ಬಂಡ ಬಟ್ಟಿ ಮಗನೇ. ನಿನ್ನಂತ ಹೇಡಿಯ ಕೈಯಿಂದ ರುಂಡ ಕತ್ತರಿಸಿಕೊಳ್ಳುವ ಚಂಡ ನಾನಲ್ಲ. ನಿನ್ನ ರುಂಡ ಹರಿದು ತಿನ್ನುವ ಗಂಡ ಹುಲಿ ನಾನು.
ಮಂಡೂಲೆ. ಇಡೀ ಗೂಂಡಾಗಳ ರಾಜ್ಯದಲ್ಲಿ ಗಂಡು ಗಲಿಯಾಗಿರುವ ಈ ಪುಂಡ ರೌಡಿ ರಾಜನ ರುಂಡ ಹಾರಿಸುವ ಗಂಡು ಯಾವನೂ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ಒಂದು ವೇಳೆ ನೀನು ರುಂಡ ಹರಿದು ತಿನ್ನುವ ಗಂಡು ಹುಲಿ ಆದರೆ ನಿನ್ನಂತ ಕೊಬ್ಬಿದ ಹುಲಿಗೆ ಹೇಗೆ ಬಲೆ ಬೀಸಬೇಕೆಂದು ಈ ಖತರ್ನಾಕ್ ಖಳನಾಯಕರಿಗೆ ಚೆನ್ನಾಗೇ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಪಚ್ಚ.
ಹೊರಟು ಹೋಗಲು ಬಂದಿಲ್ಲ ಹೇಳುತ್ತ ನಿಮ್ಮಂತ ಕೆಟ್ಟ ರೌಡಿಗಳನ್ನು ಸುಟ್ಟು ಹಾಕಲು ಬಂದಿದ್ದಾನೆ ಈ ರಣವಿಕ್ರಮ.
ಏ ರಣವಿಕ್ರಮ, ಸುಟ್ಟು ಹಾಕುವ ಕೆಟ್ಟ ವಿಚಾರವನ್ನೆಲ್ಲ ಬಿಟ್ಟು ಸುಮ್ಮನೆ ಎಲ್ಲಿಯಾದರೂ ಬದುಕಿಕೊ. ಇಲ್ಲವಾದರೆ ಇಲ್ಲವಾದರೆ ಇದೇ ನನ್ನ ಬಂದೂಕಿನಿ ಬಂದೂಕಿನಿಂದ ಸುಟ್ಟು ಸುಡುಗಾಡಿಗಟ್ಟಬೇಕಾಗುತ್ತದೆ ಈ ನಿನ್ನ ಕೆಟ್ಟ ಶರೀರವನ್ನು.
ಏ ರೌಡಿ ರಾಜ, ಸುಟ್ಟು ಹಾಕ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ಮಗನೇ, ಇದೇ ಕೈಯಿಂದ ನಿನ್ನನ್ನು ಕೊಚ್ಚಿ ಕೊಚ್ಚಿ ತಿನ್ನುವ ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿ.
ಕಾಡಿನ ಹುಲಿಯಂದು ನಾಡಲ್ಲಿ ಮೆರೆಯಬೇಡ. ಮೆರೆದಿದ್ದೆ ಆದರೆ ಇದೇ ನನ್ನ ಗುಂಡಿನ ಏಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ.
ಲೇ ರೌಡಿ ರಾಜ, ನನ್ನ ರಕ್ತದ ಕಾಲು ಬಡಿಸಲು ಆ ನಿಮ್ಮಪ್ಪನಿಂದಲೂ ಸಾಧ್ಯವಲ್ಲ ಮಗನೇ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪರಿಹರಿದುಕೊಳ್ಳುವ ನಿಮ್ಮಂತ ಕಚ್ಚಡ ನನ್ನ ಮಕ್ಕಳನ್ನು ನನ್ನ ಕೈಗೆ ಹಾಕಿ ಪಾತಾಳಕ್ಕೆ ಹಟ್ಟಿ ಬಿಟ್ಟೆ ಮಗನೇ, ನಿಮ್ಮಂಥ ಕೆಟ್ಟ ಕುನ್ನಿಗಳನ್ನು.
ಏ ರಣವಿಕ್ರಮ, ಪಾತಾಳಕ್ಕೆ ಅಟ್ಟುತ್ತೇನೆಂದು ಸಿಟ್ಟಿಗೆದ್ದು ಸಿಡಿದೆದ್ದು ಮುಂದೆ ಬಂದರೆ ನಿನ್ನ ಹೆತ್ತ ತಂದೆ ತಾಯಿಯರನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ ಮಗನೇ, ಎಚ್ಚರ.
ಲೇ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾರ ಕತ್ತನ್ನು ಕತ್ತರಿಸಿ ನೆನಪು ಇದು ತೆಗೆದರೆ ಮಗನೇ. ನನ್ನ ಹೆತ್ತ ತಂದೆ ತಾಯಿ ಕತ್ತನ್ನು ಕತ್ತರಿಸಿದ ನೆನಪು ತಿಂದರೆ ಮರಿ. ಈ ಇನ್ನೀಗಲೇ ಮುಗಿದು ಹೋಗುತ್ತದೆ ನನ್ನ ನಾಟಕದ ನಾಂದಿ. ಇನ್ನು ಮೇಲೆ ನೋಡ್ತಾ ಇರೋ ಮಗನೇ, ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕಾಗಿ ಕಂಗಿಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ, ಬಂಡರಿಗೆ ಪುಂಡ ಉಂಡ ಹುಲಿಯಾಗಿ ಈ ಬ್ರಹ್ಮಾಂಡದಲ್ಲಿ ಹೊತ್ತು ಹಾಕದಿದ್ದರೆ ನನ್ನ ಹೆಸರು ಟೈಗರ್ ರಣವಿಕ್ರಮನೇ ಅಲ್ಲ ಅನ್ಕೊಂಡಿದ್ದೆ. ಕಡಿಗೌನ ದೇವರು ಇಲ್ಲಿಗೆ ಕರ್ಕೊಂಡು ಬಿಟ್ಟ ಅಂತ ಯುದ್ಧ ಮಾಡೋದಲ್ಲ ಇಲ್ಲಿ ಅಂತ. ಭಿಕ್ಷಾಗೋದಿ ಬೇಟ, ಭಿಕ್ಷಾಗೋದಿ. ನೀನೇ ಪಾಕಿಸ್ತಾನ್, ನಾನೇ ಹಿಂದೂಸ್ತಾನ್. ಬರುತ್ತೇನೆ ಮಗನೇ. This is my challenge.
ಹೋಗಲೇ ರಣವಿಕ್ರಮ, ಹೋಗು. ವಿಷ ತುಂಬಿತ ವಿಷ ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲೆರೆದರು ಅದರ ಹಲ್ಲಲ್ಲಿರುವ ವಿಷ ಕಡಿಮೆ ಆಗೋದಿಲ್ಲ. ಈ ರೌಡಿ ರಾಜನ ಎದುರು ಎಷ್ಟೇ ಭಿನ್ನವಾಗಿ ಮಾತನಾಡಿದರು ಈ ರೌಡಿ ರಾಜನ ಎದೆಯಲ್ಲಿರುವ ದ್ವೇಷ ಕಡಿಮೆ ಆಗೋದಿಲ್ಲ. ಹೋಗಲೇ ರಣವಿಕ್ರಮ, ಹೋಗು. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೊಂದು ನಾ ಸಾವಿನ ಹಾದಿ ತೋರಿಸಲೇಬೇಕು.
ನಾನ್ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ.